ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ninety days self love and healing challenge ತೊಗೊಳಕ್ಕೆ ರೆಡಿಯಾಗಿದ್ದೀರಾ? ಇದು ಲೂಯಿಸ್ ಹೇ ಅವರು ಹೇಳ್ಕೊಟ್ಟಿರೋವಂಥ ಟೆಕ್ನಿಕ್ಕು, ತುಂಬ ಎಫೆಕ್ಟಿವು, ಈಸಿ, ಎಫರ್ಟ್ಲೆಸ್ ಆಗಿರುವಂಥ ಟೆಕ್ನಿಕ್ಕು. ಈ self love and healing technique ಮಾಡೋದ್ರಿಂದ ನಮ್ಮ ಒಳಗಿರೋ ಅಂಥ ಎಲ್ಲ ನೆಗೆಟಿವಿಟಿನೂ, ಯಾಕಂದರೆ ನಮ್ಮ ಬಾಡಿ ಅನ್ನೋದು ಒಂದು ದೇವಸ್ಥಾನದ ಥರ. ಸೊ ನಮ್ಮ ದೇಹ ಏನು ಮಾಡುತ್ತೆ, ನಮ್ಮನ್ನು ಪ್ರೊಟೆಕ್ಟ್ ಮಾಡೋದಿಕ್ಕೆ ಅಂತಲೇ ಕೆಲವು ಟೆಕ್ನಿಕ್ಸ್ಗಳನ್ನ ಯೂಸ್ ಮಾಡ್ಕೊಳ್ಳುತ್ತದು. ಸೊ ನಮ್ಮ ದೇಹನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತಿದ್ರೆ ಎಷ್ಟು ಸಾವಿರ ವರ್ಷಗಳು ಬೇಕೋ ಏನು ಕತೆನೋ ಗೊತ್ತಿಲ್ಲ. ಸೊ ನಮ್ಮ ದೇಹ ಏನು ಮಾಡುತ್ತೆ, ಫೈಟ್ ಆರ್ ಫ್ಲೈಟ್ ಮೋಡ್ ಅಂತ ಯೂಸ್ ಮಾಡ್ಕೊಳ್ಳುತ್ತೆ ಎಲ್ಲದಕ್ಕೂ, ಅಂದರೆ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕಷ್ಟೇ. ಸೊ ಕೆಲವು ಸಲ ಏನು ಮಾಡುತ್ತೆ, ಫೈಟ್ ಮಾಡೋದಕ್ಕೆ ಅದು ಇದು ದಾರಿ ಸರಿಯಲ್ಲ, ಇದು ದಾರಿ ತಪ್ಪು ಅಂತ ಹೇಳಿ ನಮಗೆ ಹೇಳ್ತಾ ಹೋಗುತ್ತೆ, ಗೈಡ್ ಮಾಡ್ತಾ ಹೋಗುತ್ತೆ. ನಾವು ಯಾವಾಗ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಆವಾಗ ಬೇರೆ ರೀತಿನಲ್ಲಿ ಅದು ತೋರ್ಸೋಕ್ಕೆ ಶುರುವಾಗುತ್ತೆ. ಸೊ ಇವಾಗ ನಮ್ಮ ದೇಹದಲ್ಲೂ ಅಷ್ಟೇ, ನಮ್ಮ ದೇಹ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇರುತ್ತಲ್ವ. ಇವಾಗ ನಾವು ಆರಾಮಾಗಿ ಉಸಿರಾಡ್ತಾ ಇದ್ದೀವಿ, ಡೈಜೆಸ್ಟಿವ್ ಸಿಸ್ಟಮ್ಮು ಹೊಟ್ಟೆ ಹೊಟ್ಟೆ ಅದರಷ್ಟಕ್ಕದೇ ಕೆಲಸ ಮಾಡ್ತಾ ಇದೆ, ಹಾರ್ಟ್ ಅದರಷ್ಟಕ್ಕದೇ ಕೆಲಸ ಮಾಡ್ತಾ ಇದೆ, ಎಲ್ಲ ಬಾಡಿಲಿರೋ ಆರ್ಗನ್ಸು ಅದರಷ್ಟಕ್ಕದೇ ಕೆಲಸ ಮಾಡ್ತಾ ಇದೆ ಆಟೋಮೆಟಿಕ್ಕಾಗಿ. ನಾವೇನು ಅದಕ್ಕೆ ಹೇಳಬೇಕು ಅಂತಿಲ್ಲ, ಇದನ್ನು ಮಾಡಪ್ಪ, ಓ ಹಾರ್ಟ್ ನೀನು ಸರಿಯಾಗಿ ಬೀಟ್ ಮಾಡು, ಏನೂ ಹೇಳಬೇಕಾಗಿಲ್ಲ. ಡೈಜೆಸ್ಟಿವ್ ಸಿಸ್ಟಮ್ ಸರಿಯಾಗಿ ವರ್ಕ್ ಮಾಡು, ಏನೂ ಹೇಳಬೇಕಾಗಿಲ್ಲ, ಆರಾಮಾಗಿ ಅದರಷ್ಟಕ್ಕದೇ ವರ್ಕ್ ಮಾಡ್ತಾ ಹೋಗ್ತಾ ಇರುತ್ತೆ. ಸೊ ಅದರಲ್ಲಿ ನಮ್ಮ ಹೆದರಿಕೆ, ನಮ್ಮ ಕೋಪ, ನಮ್ಮಲ್ಲಿರೋ ಅಸೂಯೆ, ನಮ್ಮಲ್ಲಿರೋವಂಥ ನೆಗೆಟಿವ್ ಫೀಲಿಂಗ್ಸು, ಸಂತೋಷ, ಭಯ ಎಲ್ಲನೂ ನಮ್ಮ ದೇಹ ಸ್ಟೋರ್ ಮಾಡ್ತಾ ಹೋಗ್ತಾ ಇರುತ್ತೆ. ಇವಾಗ ಅಕಸ್ಮಾತ್ ನಿಮಗೆ ಭಯ ಆಗ್ತಾ ಇದೆ ತುಂಬ ಅಂತಂದರೆ, ಗಾಬರಿ ಆಗೋದು, ಭಯ ಆಗೋದು, ಆ ಥರದ್ದೆಲ್ಲ ಇದ್ದಾಗ ಅದು ನಮ್ಮ ಕಿಡ್ನಿನಲ್ಲಿ ಸ್ಟೋರ್ ಮಾಡ್ತಾ ಹೋಗುತ್ತೆ. ಅದೇ ನಮ್ಮಲ್ಲಿರೋ ಏನೋ ಒಂದು ಅಸೂಯೆ ಇರ್ಬೋದು, ಅಂಥದ್ದೆಲ್ಲ ಇದ್ದಾಗ ಅದು ನಮ್ಮ ಹೊಟ್ಟೆನಲ್ಲಿ ಸ್ಟೋರ್ ಮಾಡ್ತಾ ಹೋಗುತ್ತೆ. ಸೊ ಹೀಗೆ ಒಂದೊಂದು ಜಾಗ ತಗೊಂಡಿದೆ ಅದು ಸ್ಟೋರ್ ಮಾಡ್ತಾ ಹೋಗೋದಕ್ಕೆ. ಆಮೇಲೆ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟಿರತ್ತೆ. ಇವಾಗ ಫೈವ್ ಪರ್ಸೆಂಟು ನಮ್ಮ ಕಾನ್ಷಿಯಸ್ ಮೈಂಡ್ ವರ್ಕ್ ಆಗೋದು, ನೈಂಟಿ ಫೈವ್ ಪರ್ಸೆಂಟು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ವರ್ಕ್ ಆಗೋದು. ಇವಾಗ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಬ್ರಷ್ ಮಾಡ್ತೀವಿ. ಇವಾಗ ಬಲ್ಗೈಯಲ್ಲಿ ಬ್ರಷ್ ಮಾಡೋದಿತ್ತು ಅಂತಂದರೆ ಕಣ್ಣು ಮುಚ್ಕೊಂಡು ನಾವು ಹೋಗ್ತೀವಿ ಬಾತ್ರೂಮಲ್ಲಿ, ಪೇಸ್ಟ್ ತೊಗೊಳ್ತೀವಿ, ಬ್ರಷ್ ತೊಗೊಳ್ತೀವಿ ಆರಾಮಾಗಿ. ಸೊ ಏನಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಪ್ರೋಗ್ರಾಮ್ ಆಗೋಗ್ಬಿಟ್ಟಿದೆ ಅದು, ಆಯಿತಾ, ಇದೇ ಥರ ನಾನು ಬ್ರಷ್ ಮಾಡಬೇಕು ಅಂತ. ಇವಾಗ ಬಟ್ಟೆ ಹಾಕ್ಕೊಳ್ಬೇಕಾದ್ರೂ ನೋಡಿ ನೀವು, ಇವಾಗ ಏನಾದ್ರು ಟ್ರೌಸರ್ ಹಾಕ್ಕೊಳ್ತೀರಾ ಅಂತಂದರೆ ಕೆಲವರು ಬಲ್ಗಾಲ್ ಫಸ್ಟ್ ಹಾಕ್ತಾರೆ, ಆಮೇಲೆ ಎಡ್ಗಾಲ್ ಹಾಕ್ತಾರೆ. ಚಪ್ಪಲಿ ಹಾಕೊಳ್ಳುವಾಗಲೂ ಅಷ್ಟೇ, ಬಲ್ಗಾಲ್ ಫಸ್ಟ್ ಹಾಕ್ತಾರೆ, ಎಡ್ಗಾಲ್. ಸೊ ಅದನ್ನೇ ಏನಾದ್ರು ಚೇಂಜ್ ಮಾಡೋಕ್ಕೆ ಹೇಳ್ಬಿಡಿ, ಅವರಿಗೆ ಖಂಡಿತವಾಗ್ಲೂ ಚೇಂಜ್ ಮಾಡೋಕ್ಕಾಗಲ್ಲ. ಯಾಕಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅಷ್ಟು ಪ್ರೋಗ್ರಾಮ್ ಆಗೋಗ್ಬಿಟ್ಟಿದೆ, ಇದೇ ಥರನೇ ಇದು ಅಂತ ಹೇಳಿ. ಸೊ ಅದನ್ನು ಚೇಂಜ್ ಮಾಡಬೇಕು ಒಳ್ಳೆ ರೀತಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದರೆ ಅದನ್ನೇನು ಚೇಂಜ್ ಮಾಡೋ ಅಗತ್ಯ ಇರಲ್ಲ. ಬಟ್ ಕೆಟ್ಟ ರೀತಿನಲ್ಲಿ ಏನಾದ್ರು ಆಗ್ತಾ ಇದೆ ಅಂತಂದರೆ ಯಾವಾಗಲೂ ನೆಗೆಟಿವ್ ಥಿಂಕಿಂಗ್ ಬರ್ತಾ ಇದೆ, ಯಾವಾಗಲೂ ಇನ್ನೊಬ್ಬರ ಮೇಲೆ ಅಸೂಯೆ ಪಡ್ತಾ ಇದ್ದೀವಿ, ಯಾವಾಗಲೂ ಇನ್ನೊಬ್ಬರ ಬಗ್ಗೆ ಗಾಸಿಪ್ ಮಾಡ್ತಾ ಇದ್ದೀವಿ, ಇವ್ರಿಗೆ ಹಾಳಾಗೋಗ್ಲಿ, ಇವ್ರು ಹಾಗಾಗೋಗ್ಲಿ, ಅದೆಲ್ಲ ನೆಗೆಟಿವ್ ಥಿಂಕಿಂಗ್ ಅಲ್ವಾ, ನೆಗೆಟಿವ್ ಥಾಟ್ಸು. ಯೂನಿವರ್ಸಲ್ಲಿ ನಾವು ಏನು ನೆಗೆಟಿವ್ ಥಾಟ್ಸ್ ಹಾಕ್ತೀವಿ, ಏನು ನೆಗೆಟಿವ್ ಫ್ರೀಕ್ವೆನ್ಸಿ ಕಳಿಸ್ತೀವಿ, ಅದೇ ನೆಗೆಟಿವ್ ಫ್ರೀಕ್ವೆನ್ಸಿ ವಾಪಸ್ ಬರುತ್ತೆ, ಅದೇ ನೆಗೆಟಿವ್ ಥಾಟ್ಸ್ ಇರೋವಂಥ ಜನಗಳು ಬರ್ತಾರೆ ನಮ್ಮ ಜೀವನದಲ್ಲಿ, ಅದೇ ಥರ ಸರ್ಕಮ್ಸ್ಟೆನ್ಸಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೊ ಎಲ್ಲ ನಮಗೆ ಬೇಡದೇ ಇರೋವಂಥ ಎನರ್ಜಿಗಳು ಬರ್ತಾ ಇರುತ್ತೆ. ಯಾಕೆ ನಾವು ಅದೇ ಎನರ್ಜಿನ ಹೊರಗಡೆ ಕೊಡ್ತಾ ಇದ್ದೀವಲ್ವ, ಅದೇ ಫ್ರೀಕ್ವೆನ್ಸಿ ನಾವು ಕೊಡ್ತಾ ಇದ್ದೀವಲ್ವ ಆಚೆ ಕಡೆ. ಸೊ ಏನು ಬರುತ್ತೆ ಅವಾಗ ಅದೇ ವಾಪಸ್ ಬರುತ್ತಲ್ವ. ಅಂಥ ಜನಗಳು, ಅಂಥ ಸರ್ಕಮ್ಸ್ಟೆನ್ಸಸ್ಸು, ಅಂಥ ಎನ್ವೈರನ್ಮೆಂಟಲ್ಲೇ ನಾವು ಇರೋಕ್ಕೆ ಶುರು ಮಾಡ್ತೀವಿ. ಸೊ ಆದ್ದರಿಂದ ನೈಂಟಿ ಫೈವ್ ಪರ್ಸೆಂಟು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಕೆಲಸ ಮಾಡೋದು. ಸೊ ಸಬ್ಕಾನ್ಷಿಯಸ್ ಮೈಂಡು ಎಲ್ಲ ತುಂಬಿಸಿ ಇಟ್ಕೊಂಡಿರುತ್ತೆ. ಸೊ ಏನಾದ್ರು ಸ್ವಲ್ಪ ಚೇಂಜ್ ಮಾಡ್ತೀರಾ ಅಂದಾಗ ಅದೇನು ಮಾಡುತ್ತೆ, ಫೈಟ್ ಮಾಡೋಕ್ಕೆ ಶುರು ಮಾಡುತ್ತೆ. ಓ ಇಲ್ಲಪ್ಪ, ಇದೆಲ್ಲ ನೀನು ಮಾಡಬೇಕಾಗಿರೋವಂಥದ್ದು, ಇದು ತಪ್ಪು ದಾರಿ, ಇದನ್ನು ಮಾಡಬೇಡ ನೀನು ಅಂತ ಹೇಳುತ್ತೆ. ಅಂದರೆ ನೀವು ಅಷ್ಟು ನೆಗೆಟಿವಿಟಿ ಹೇಳಿ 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 ಏನು ಅಭ್ಯಾಸ ಆಗೋಗಿರುತ್ತೆ, ಸಬ್ಕಾನ್ಷಿಯಸ್ ಮೈಂಡಿಗೆ ಅದೇ ನಿಜ, ಅದೇ ನೀವು ಅನ್ನೋ ಥರ ಪ್ರೂವ್ ಆಗೋಗ್ಬಿಟ್ಟಿರುತ್ತೆ. ಅದೇ ಏನಾದ್ರು ನೀವು ಚೇಂಜ್ ಮಾಡ್ಕೊಳ್ಳೋಕೆ ಶುರು ಮಾಡ್ತೀರಾ ಅಂದಾಗ ಆವಾಗ ಫೈಟ್ ಮಾಡುತ್ತದು. ಪರವಾಗಿಲ್ಲ, ಫೈಟ್ ಮಾಡಲಿ, ಯಾಕಂದ್ರೆ ಅದಿರೋದೇ ನಮ್ಮನ್ನು ಪ್ರೊಟೆಕ್ಟ್ ಮಾಡೋಕ್ಕಲ್ವಾ. ಸೊ ಅದರಿಂದ ಅದಕ್ಕೆ ಗೊತ್ತಿರೋದು ಅದೇನೆ. ಸೊ ಈ self love, self healing start ಮಾಡಿದಾಗ್ಲೂ ಇದೇ ತೊಂದರೆಗಳನ್ನ ನೀವು ಅನುಭವಿಸ್ತೀರಾ. ಆವಾಗ ಏನೆಲ್ಲ ಒಳಗಡೆ ಅಡ್ಕೊಂಡು ಕೂತಿದೆ ಅದೆಲ್ಲ ಹೊರಗಡೆ ಬರೋಕ್ಕೆ ಶುರುವಾಗುತ್ತೆ. ಸೊ ಎಲ್ಲ ನೆಗೆಟಿವಿಟಿ ಏನೇನಿದೆ ಒಂದೊಂದಾಗಿ ಆಚೆ ಬರೋಕ್ಕೆ ಶುರುವಾಗುತ್ತೆ. ಬರಲಿ, ಅದನ್ನೇ ಹೀಲ್ ಮಾಡ್ಕೊಳ್ಬೇಕಾಗಿರೋದು ನೀವು. ಯಾವಾಗಲೂ ಅಷ್ಟೇ ಸೆಲ್ಫ್ ಲವ್ ಹೀಲಿಂಗ್ ಅಂತಂದರೆ ನಮ್ಮ ಒಳಗಡೆ ಏನು ಅಡಗಿಸ್ಕೊಂಡು ಕೂತ್ಕೊಂಡಿದ್ದೀವಿ ಅದು. ಯಾಕಂದರೆ ಹೊರಗಡೆ ಜಗತ್ತಿಗೆ ನಾವು ತೋರಿಸೋ ಮುಖನೇ ಬೇರೆ, ಬಟ್ ನಮ್ಮ ಒಳಗಡೆ ಏನಿದೆ ನಿಜವಾದ ಮುಖ ನಮಗೆ ಮಾತ್ರ ಗೊತ್ತು ಅಲ್ವಾ. ಸೊ ನಾವು ಯಾವಾಗ ಆ ಡಿವೈನಿಗೆ, ಆ ಯೂನಿವರ್ಸಿಗೆ ಓಪನ್ ಅಪ್ ಆಗ್ತೀವಿ, ನಾನು ಚೇಂಜ್ ಆಗಬೇಕು, ನಾನು ಈ ಥರ ಕೆಟ್ಟ ರೀತಿನಲ್ಲಿ ಜೀವನ ಮಾಡೋದು ನಂಗೆ ಇಷ್ಟ ಇಲ್ಲ, ನನ್ನನ್ನು ಈ ನೆಗೆಟಿವಿಟಿಯಿಂದ ತೆಗೀರಿ ಅಂತ ಹೇಳಿದಾಗ ಅದಕ್ಕೆ ಬೇಕಾಗುವಂಥ ಜನಗಳು, ಅದಕ್ಕೆ ಬೇಕಾಗುವಂಥ ಈ ಥರ ವಿಡಿಯೋಗಳು, ಅದಕ್ಕೆ ಬೇಕಾಗುವಂಥ ಬುಕ್ಕು, ಬೇಕಾಗುವಂಥ ಇನ್ಫಾರ್ಮೇಷನ್ಸು ಎಲ್ಲ ನಿಮಗೆ ಸಿಗ್ತಾ ಹೋಗುತ್ತೆ. ಯಾವಾಗ ನೀವು ರೆಡಿ ಆಗ್ತೀರಾ ಆವಾಗ. ಸೊ ಫಸ್ಟ್ ಸ್ಟೆಪ್ ತೊಗೊಂಡ್ಬೇಕಾಗಿರೋದು ನೀವು, ನಾನು ಚೇಂಜ್ ಆಗ್ತೀನಿ, ನಾನು ಹೀಲ್ ಆಗ್ತೀನಿ ಅಂತ. ಸೊ ಇದು ಫಸ್ಟ್ ಸ್ಟೆಪ್. ನೀವು ಯಾವಾಗ ತೊಗೊಳ್ತೀರಾ ಗೆದ್ರಿ ಅಂತಲೇ ಅರ್ಥ. ಆಮೇಲೆ ನೂರು ಸ್ಟೆಪ್ ಹತ್ತೋದು ತುಂಬ ಈಸಿ. ಸೆಕೆಂಡ್ ಕೆಲಸ ಏನು ಮಾಡಬೇಕಾಗಿರೋದು, ಇವಾಗ ಫಸ್ಟ್ ಸ್ಟೆಪ್ ತೊಗೊಂಡ್ಬಿಟ್ಟಿದ್ದೀರಾ, ನಾನು ಹೀಲ್ ಆಗಬೇಕು, ನಾನು ಚೇಂಜ್ ಆಗಬೇಕು, ನಾನು ಪಾಸಿಟಿವಿಟಿ ಕಡೆ ಹೋಗಬೇಕು, ಏನೇ ಆಗೋಗ್ಲಿ ನಾನು ನೆಗೆಟಿವ್ ಕಡೆ ಇರೋದೇ ಇಲ್ಲ ಅಂತ ಹೇಳಿ.
ಆದರೆ ನೆಗೆಟಿವ್ ಅವಾಗವಾಗ ಬರ್ತಾ ಇರುತ್ತೆ, ಬರಲಿ, ಬರೋದು ತುಂಬ ಇಂಪಾರ್ಟೆಂಟ್ ಅಲ್ವಾ? ಒಳಗಿಂದ ನಾವು ಕಸಾನೇ ತೆಗೆದೇ ಇದ್ದರೆ ಅದರೊಳಗಡೆ ಪಾಸಿಟಿವಿಟಿ ತುಂಬಿಸೋದು ಹೇಗೆ? ಎಲ್ಲ ಕಸ ಕೂತ್ಕೊಂಡ್ಬಿಟ್ಟಿದೆ ಅಲ್ವಾ, ಇಲ್ಲಿ ತನಕ ಕೂತ್ಬಿಟ್ಟಿದೆ ಕಸ. ಸೊ ಇದ್ರ ಮೇಲೆ ಇನ್ನೇನಾದ್ರು ಹಾಕ್ತೀನಿ ಅಂತ ಜಾಗನೇ ಇಲ್ಲ. ಅದಕ್ಕೆ ಅದನ್ನೆಲ್ಲ ಕ್ಲೀನ್ ಮಾಡಬೇಕು, ಎಲ್ಲ ಫ್ಲಶ್ ಔಟ್ ಮಾಡಬೇಕು ನೀವು. ಸೊ ನೆಗೆಟಿವಿಟಿ ಅವಾಗವಾಗ ಮಧ್ಯದಲ್ಲಿ ಬರ್ತಾ ಇರುತ್ತೆ, ಬರಲಿ. ಅದು ಬಂದರೂ ಕೂಡ ನೀವು ಅದಕ್ಕೆ ಬೇಕಾಗುವಂಥ ಇನ್ನೊಂದು ಟೆಕ್ನಿಕ್ ಇದೆ, ಅದನ್ನು ಹೇಳ್ಕೊಡ್ತೀನಿ, ಅದನ್ನು ಸ್ಟಾರ್ಟ್ ಮಾಡಿ. ಅವಾಗ ಈ ಸೆಲ್ಫ್ ಲವ್, Self Healing ಮಾಡ್ಕೊಳ್ಳೋಕೆ ಶುರು ಮಾಡಿದಾಗ ಮಧ್ಯ ಮಧ್ಯದಲ್ಲಿ ನೆಗೆಟಿವಿಟಿ ಬರೋಕ್ಕೆ ಶುರುವಾಗುತ್ತೆ. ಒಂದು ನೆಗೆಟಿವ್ ಥಾಟ್ ಏನಾದ್ರು ಬಂದಿದ ತಕ್ಷಣ ಅವೇರ್ನೆಸ್ಸಿಗೆ ತೊಗೊಂಡು ಬನ್ನಿ, ನಿಮ್ಮ ಗಮನಕ್ಕೆ ಬರಲಿ, ಓ ಇಲ್ಲ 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 ನಾನು ನೆಗೆಟಿವ್ ಥಿಂಕ್ ಮಾಡ್ತಾ ಇದ್ದೀನಿ ಅಂತ. ಇಮಿಡಿಯೇಟಾಗಿ ಮೂರು ಪಾಸಿಟಿವ್ ಥಿಂಗ್ ಏನಿದೆ ಅದ್ರ ಬಗ್ಗೆ ಗಮನ ಹೋಗ್ಬಿಡ್ಲಿ ನಿಮ್ಮದು. ಒಂದೇ ಒಂದು ನೆಗೆಟಿವ್ ಬಂದಿದ ತಕ್ಷಣ ಮೂರು ಪಾಸಿಟಿವ್ ಥಿಂಗು, ನಾನು ಇವತ್ತಿನ ದಿನ ಬದುಕಿದ್ದೀನಪ್ಪ, ನನ್ನ ದೇಹ ತುಂಬ ಆರೋಗ್ಯವಾಗಿದೆಯಪ್ಪ, ಏ ನಾನು ಸಂತೋಷವಾಗಿದ್ದೀನಿ ಅಂತ ಹೇಳಿಬಿಡಿ. ಆವಾಗ ನೋಡಿ ಇಮಿಡಿಯೇಟಾಗಿ ನೆಗೆಟಿವಿಟಿ ಹೊಟ್ಟೋಗುತ್ತೆ, ಆಯಿತಾ? ಸೊ ಇನ್ನೂ ಸ್ವಲ್ಪ ಹೊತ್ತಾದ್ಮೇಲೆ ಯಾವ್ದಾದ್ರು ಒಂದು ನೆಗೆಟಿವ್ ಥಾಟ್ ಬಂದಿದ ತಕ್ಷಣ ತಿರ್ಗಾ ಮೂರು ಪಾಸಿಟಿವ್ ಆಗಿರೋವಂಥ ಥಾಟನ್ನು ತಂದ್ಬಿಡಿ. ಆವಾಗ ನೋಡಿ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಇದು ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ಫೈಟ್ ಮಾಡೋಕ್ಕೆ ಯಾವ್ದು ರೆಡಿಯಾಗಿದೆ ಅದನ್ನು ನಾವು ಟ್ರೈನ್ ಮಾಡ್ತಾ ಇರೋದು. ನಮ್ಮ ಮೈಂಡನ್ನು ಟ್ರೈನ್ ಮಾಡೋದು ತುಂಬ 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 ಮುಖ್ಯ. ನಾವು ಏನೇ ಒಂದು ಚೇಂಜಸ್ ತೊಗೊಂಡು ಬರ್ತೀವಿ ಅಂತಂದರೂ ನಮ್ಮಲ್ಲಿ ನಮ್ಮ ಮೈಂಡನ್ನು ಟ್ರೈನ್ ಮಾಡಬೇಕು ಫಸ್ಟು. ಯಾಕಂದ್ರೆ ನಮ್ಮ ಮೈಂಡ್ಗೆ ಬೇರೆ ಥರ ಟ್ರೈನಿಂಗ್ ಆಗೋಗ್ಬಿಟ್ಟಿದೆ. ನೆಗೆಟಿವಿಟಿ ಕೇಳಿಕೊಂಡು, ಮನೇಲಿ ಬೈಸ್ಕೊಂಡು, ಅವ್ರು ಹಂಗೆ ಹೇಳಿದ್ರು ಇವ್ರು ಹಿಂಗೆ ಹೇಳಿದ್ರು, ಎಲ್ಲ ಜಗತ್ತಿನಲ್ಲಿ ಇರೋ ಅಂಥ ಎಲ್ಲ ದೊಡ್ಡ ದೊಡ್ಡ ತೊಂದರೆಗಳು ನಮ್ಮ ತಲೆ ಮೇಲೆ ಕುತ್ಕೊಂಡ್ಬಿಟ್ಟಿದೆ ಅನ್ನೋ ಥರದಲ್ಲಿ ನಮ್ಮ ಹೆಗಲ ಮೇಲೆ ಇತ್ಕೊಂಡು ಓಡಾಡ್ತಾ ಇರ್ತೀವಿ ನಾವು. ಸೊ ಅದನ್ನು ಕ್ಲಿಯರ್ ಮಾಡಬೇಕು ಫಸ್ಟು. ಸೊ ಅದಕ್ಕೆ ನಮ್ಮ ಮೈಂಡ್ಗೆ ಟ್ರೈನ್ ಮಾಡಬೇಕು. ಆಮೇಲೆ ನೀವೇನು ಮಾಡ್ತೀರಾ, ಕನ್ನಡಿ ಮುಂದೆ ನಿಂತ್ಕೊಳ್ತೀರಾ. ಇದು ತೊಂಬತ್ತು ದಿನದ ಚಾಲೆಂಜ್ ಆಯಿತಾ? ಸೊ ಎವ್ರಿ ಡೇ ನೀವು ಈ ಚಾಲೆಂಜನ್ನು ನೀವು ಮಾಡಲೇಬೇಕು. ಒಂದು ದಿನಕ್ಕೆ ಹತ್ತು ಸಲ ನಿಮಗೆ ಟೆಕ್ನಿಕ್ ಮಾಡಬೇಕು ಅನ್ಸುತ್ತಾ ಹತ್ತು ಸಲ ಮಾಡಿ, ಇಪ್ಪತ್ತು ಸಲ ಮಾಡಬೇಕು ಅನ್ಸುತ್ತಾ ಮಾಡಿ, ಒಂದು ಸಲ ಮಾಡಬೇಕು ಅನ್ಸುತ್ತಾ ಮಾಡಿ, ಬಟ್ ಒಂದು ಸಲ ಆದರೂ ಖಂಡಿತವಾಗ್ಲೂ ಮಾಡಲೇಬೇಕು ಈ ಟೆಕ್ನಿಕನ್ನು. ಸೊ ಏನು ಮಾಡ್ತೀರಾ, ಕನ್ನಡಿ ಮುಂದೆ ನಿಂತ್ಕೊಳ್ತೀರಾ. ಕನ್ನಡಿ ಮುಂದೆ ನಿಂತ್ಕೊಂಡು ಕಣ್ಣಲ್ಲಿ ಕಣ್ಣಿಟ್ಕೊಂಡು, ಫಸ್ಟ್ ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟ ಆಗುತ್ತೆ, ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನಿಸುತ್ತೆ. ನನಗೂ ಇದು ತುಂಬ ಕಷ್ಟ ಆಯಿತು ನಾನು ಇದನ್ನು ಟ್ರೈ ಮಾಡಿದಾಗ. ಯಾಕಂದರೆ ನನ್ನಲ್ಲಿ ಆ ನೆಗೆಟಿವಿಟಿ, ಆ ಕೋಪ, ಆ ಬೇಜಾರು ಎಲ್ಲ ಅಷ್ಟು ತುಂಬ್ಕೊಂಡ್ಬಿಟ್ಟಿತ್ತು, ತಲೆಯಿಂದ ಮೇಲಕ್ಕೆ ಹೋಗುವಷ್ಟು ತುಂಬ್ಕೊಂಡ್ಬಿಟ್ಟಿತ್ತು. ಸೊ ಆವಾಗ ನನಗೆ ಲೂಯಿಸಾ ಹೇ ಅವರ ಬುಕ್ಕು, ಆ ಬುಕ್ಕು ತೊಗೊಂಡು ಓದಿದ್ಮೇಲೆ ಎರಡು ದಿನ ನಾನು ಕುತ್ಕೊಂಡು ಅತ್ತಿದ್ದೀನಿ. ಅಷ್ಟೂ ಚೆನ್ನಾಗಿತ್ತು ಆ ಬುಕ್ಕು. ಎವ್ರಿ ಟೈಮ್ ಅಷ್ಟು ನೋಟ್ಸ್ ಮಾಡ್ಕೊಂಡಿದ್ದೀನಿ ನಾನು ಅದ್ರ ಬಗ್ಗೆ, ಅಷ್ಟು ಚೆನ್ನಾಗಿ ಸ್ಟಡಿ ಮಾಡಿದ್ದೀನಿ ಆ ಬುಕ್ಕನ್ನು.
ಆಮೇಲಿಂದ ನಾನು ಇಂಪ್ಲಿಮೆಂಟ್ ಮಾಡೋಕ್ಕೆ ಶುರು ಮಾಡಿದಾಗ ದಿನಾಲೂ ಬರ್ತಾಯಿತ್ತು ನನಗೆ. ಅಷ್ಟು ಕಷ್ಟ ಆಯಿತು ಇದು Self Healing, self love. ಯಾಕಂದರೆ ಅಷ್ಟು ಡೀಪಾಗಿ ಕುತ್ಕೊಂಡ್ಬಿಟ್ಟಿದ್ದು. ಯಾವ ಟೈಮಲ್ಲಿ ಆಗುತ್ತೋ ಆ ಟೈಮಲ್ಲಿ ಕನ್ನಡಿ ಮುಂದೆ ನಿಂತ್ಕೊಳ್ಬೋದು. ಇಲ್ಲ ಬೆಳಗ್ಗೆ ಬೆಳಗ್ಗೆನೇ ಕನ್ನಡಿ ಮುಂದೆ ನಿಂತ್ಕೊಂಡು ನೋಡ್ತೀರಾ ಅಂತಂದರೆ that is also fine. ಯಾವ ಹೊತ್ತಿನಲ್ಲಾದರೂ ತೊಂದರೆ ಇಲ್ಲ, ಬಟ್ ದಿನಕ್ಕೆ ಒಂದು ಸಲ ಆದರೂ ನೀವು ಕನ್ನಡಿ ಮುಂದೆ ನಿಂತ್ಕೊಳ್ಬೇಕು. ಕಣ್ಣಲ್ಲಿ ಕಣ್ಣಿಟ್ಕೊಂಡು ಆಗ I love you ಅಂತ ನನ್ನ ಹೆಸರು ಹೇಳ್ಕೊಂಡು ನಾನು ಹೇಳೋದಾದರೆ, ಇವಾಗ ನಾನು ಈ ಟೆಕ್ನಿಕನ್ನು ಮಾಡ್ತಾ ಇದ್ದೀನಿ ಅಂತಂದರೆ ಕನ್ನಡಿ ಮುಂದೆ ನಿಂತ್ಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡು I love you Anita, you are so beautiful, you are so gorgeous, you are so confident, you have a healthy and strong body, mind and soul, I love you, I love you, I love you ಅಂತ ಹೇಳ್ತೀನಿ. ಅದೇ ಥರನೇ ನೀವು ಅಷ್ಟೇ ಫಸ್ಟ್ ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟ ಆಗುತ್ತೆ. ಆಗ ಸಿಂಪಲಾಗಿ I love you ಅಂತ ಹೇಳಿ ನಿಮ್ಮ ಹೆಸರು ಹೇಳಬೇಕು. ತುಂಬ ಇಂಪಾರ್ಟೆಂಟು ನಿಮ್ಮ ಹೆಸರು ಹೇಳೋದು, ಆಯಿತಾ? ಎಷ್ಟೋ ಜನಕ್ಕೆ ನಿಮ್ಮ ಹೆಸರು ಹೇಳಿ ಅಂದಿದ ತಕ್ಷಣ ಅಯ್ಯೋ ನಾನು ಹೆಂಗೆ ನನ್ನ ಹೆಸರು ಹೇಳೋದಪ್ಪ, ಅಯ್ಯೋ ಇದೆಲ್ಲ, ಯಾಕಂದರೆ ನಾವು ಯಾವತ್ತೂ ಹೇಳೇ ಇರಲ್ಲ ಅಲ್ವಾ? ಯಾವತ್ತೂ ನಮ್ಮನ್ನು ನಾವು I love you ಅಂತ ಹೇಳೇ ಇರಲ್ಲ. ಬೇರೆಯವರಿಗೆ ಈಸಿಯಾಗಿ ಹೇಳ್ಬಿಡ್ತೀವಿ, ಓ I love you, ಎಷ್ಟು ಬ್ಯೂಟಿಫುಲ್ ಆಗಿದೆಯಾ ಕಣೆ, ಎಷ್ಟು ಚೆನ್ನಾಗಿದೆ ನಿನ್ನ ಸಾರಿ, ಎಷ್ಟು ಚೆನ್ನಾಗಿದೆ ನಿನ್ನ ಬಟ್ಟೆ, ಎಲ್ಲನೂ ಹೇಳ್ಬಿಡ್ತೀವಿ. ಅದೇ ನಮ್ಮ ವಿಷಯಕ್ಕೆ ಬಂದಾಗ ಏನಾಗುತ್ತೆ, ಕನ್ನಡಿ ಮುಂದೆ ನಿಂತರೆ ಅಯ್ಯೋ ನಾನು ಏನಪ್ಪ ಇಷ್ಟು ದಪ್ಪ ಆಗಿಬಿಟ್ಟಿದ್ದೀನಿ, ಅಯ್ಯೋ ನಾನೇನಪ್ಪ ಇಷ್ಟು ಸಣ್ಣಗೆ ಕಾಣ್ತಾ ಇದ್ದೀನಿ, ಇವತ್ತೊಂಚೂರು ಚೆನ್ನಾಗಿ ಕಾಣ್ತಾ ಇಲ್ಲ, ನನ್ನ ಕೂದಲೇ ಚೆನ್ನಾಗಿ ಕಾಣ್ತಾ ಇಲ್ಲ, ನನ್ನ ಕಣ್ಣೇ ಚೆನ್ನಾಗಿಲ್ಲ, ನನ್ನ ಬಾಯಿ ಚೆನ್ನಾಗಿಲ್ಲ, ಎಲ್ಲ ಹಲ್ಲು ಚೆನ್ನಾಗಿಲ್ಲ, ಎಲ್ಲ ಥರದ ನೆಗೆಟಿವಿಟಿನೂ ಕಾಣೋಕ್ಕೆ ಶುರುವಾಗ್ಬಿಡುತ್ತೆ ಅಲ್ವಾ? ಸೊ ಆದ್ದರಿಂದ ಸ್ಟಾರ್ಟಿಂಗಲ್ಲಿ ಮಾಡುವಾಗ ತುಂಬ ಹೊತ್ತು ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕೆ ಹೋಗ್ಬಿಡಿ. ಆಮೇಲಿಂದ ಎಲ್ಲ ಏನೇನಿಲ್ಲ ಅಂತ ಆ ಪಾಯಿಂಟೆಲ್ಲ ಬರೋಕ್ಕೆ ಶುರುವಾಗ್ಬಿಡುತ್ತೆ. ಅದಕ್ಕೆ ಒಂದೇ ಒಂದು ನಿಮಿಷಕ್ಕೆ ನೋಡಿಬಿಟ್ಟು I love you, ಆಯಿತಾ? ಇದು ಸ್ಟಾರ್ಟಿಂಗಲ್ಲಿ ಮಾಡಬೇಕಾಗಿರುವಂಥ ತುಂಬ ಮುಖ್ಯವಾದ ಕೆಲಸ. ಯಾಕಂದರೆ ನಾವು ಆ ನೆಗೆಟಿವಿಟಿ ಕಡೆ ಹೊಟ್ಟೋಯ್ತು ಅಂತಂದರೆ ಬೇರೆ ಎಲ್ಲೋ ಟರ್ನ್ ಆಗಿಬಿಡ್ತೀವಿ, ಹೀಲ್ ಆಗೋದು ಬಿಟ್ಬಿಟ್ಟು ಬೇರೆ ಏನೋ ಮಾಡ್ಕೊಂಡ್ಬಿಡ್ತೀವಿ. ಸೊ ಅದಕ್ಕೆ ತುಂಬ important self love, self healing ಮಾಡ್ಕೊಳ್ಳುವಾಗ ನಮ್ಮನ್ನು ನಾವು ಪ್ರೀತಿಸೋದು, ಹೇಗಿದ್ದೀವೋ ನಾವು ಹಾಗೆ ನಮ್ಮನ್ನು ನಾವು ಅಕ್ಸೆಪ್ಟ್ ಮಾಡೋದು. ಯಾವಾಗ ನಾವು ನಮ್ಮನ್ನು ನಾವು ಯಾವ ರೀತಿ ಇದ್ದೀವೋ ಆ ರೀತಿನಲ್ಲಿ ಅಕ್ಸೆಪ್ಟ್ ಮಾಡ್ತೀವಿ, ನಮ್ಮ ಬಾಡಿನ ಯಾವ ರೀತಿ ಇದೆಯೋ ಆ ರೀತಿನಲ್ಲಿ ನಾವು ಅಕ್ಸೆಪ್ಟ್ ಮಾಡ್ತೀವಿ. ಆಮೇಲೆ ನಮ್ಮಲ್ಲಿ ನಾವು ಚೇಂಜಸ್ ಮಾಡ್ಕೊಳ್ಳೋಕ್ಕೆ ಶುರುವಾಗ್ಬಿಡುತ್ತೆ. ಆಮೇಲಿಂದ ನಮ್ಗೆ ಯಾವ ಥರ ಬಾಡಿ ಬೇಕು, ಯಾವ ಥರ ಕೂದಲು ಬೇಕು, ಯಾವ ಥರ ಮೈ ಬೇಕು, ಎಲ್ಲ ಆಟೋಮೆಟಿಕ್ಕಾಗಿ ಆಗೋಕ್ಕೆ ಶುರುವಾಗುತ್ತೆ. ನಿಮಗೆ ಗೊತ್ತಿರಲ್ಲ ಆ ರೀತಿನಲ್ಲಿ ಆಗುತ್ತೆ. So first and foremost self love. So ದಿನಾಗಲೂ ಬೆಳಗ್ಗೆ ಅಥವಾ ರಾತ್ರಿ ಯಾವಾಗ ನಿಮಗೆ ಪುರ್ಸೊತ್ತು ಸಿಕ್ಕುತ್ತೋ ಒಂದು ದಿನಕ್ಕೆ ಒಂದು ಹೊತ್ತಾದ್ರೂ ಕನ್ನಡಿ ಮುಂದೆ ನಿಂತ್ಕೊಂಡು I love you ಅಂತ ಹೇಳಿ ನಿಮ್ಮ ಹೆಸರನ್ನು ಹೇಳಿ. ಆಮೇಲಿಂದ ಒಂದು ವಾರ ಆದಮೇಲೆ I love you ಅಂತ ಹೇಳಿ ತುಂಬ ಪ್ರೀತಿಯಿಂದ ನೋಡಿ. ಆವಾಗ ಸ್ವಲ್ಪ ಅಕ್ಸೆಪ್ಟ್ ಮಾಡೋಕ್ಕೆ ಶುರು ಮಾಡಿರ್ತೀರ ನಿಮ್ಮನ್ನು. ಆದರೆ ಯಾವಾಗ ನೆಗೆಟಿವಿಟಿ ಕಾಣೋಕ್ಕೆ ಶುರುವಾಗುತ್ತೆ ಆವಾಗ ಅಷ್ಟಕ್ಕೆ ಸ್ಟಾಪ್ ಮಾಡಿಬಿಡಿ, ತಿರ್ಗಾ ಕಂಟಿನ್ಯೂ ಮಾಡ್ತಾ ಹೋಗ್ಬಿಡಿ. ಆಮೇಲಿಂದ ನಾನು ಬಾಬ್ ಪ್ರಾಕ್ಟರಿಂದು ಕೋರ್ಸ್ ಮಾಡುವಾಗ ಬಾಬ್ ಪ್ರಾಕ್ಟರ್ ಯಾವಾಗಲೂ ಹೇಳೋರು, ನಿಮ್ಮನ್ನು ನೀವು, ನಿಮ್ಮ ಬಾಡಿನ ನೀವು ತುಂಬ ಪ್ರೀತಿ ಮಾಡೋಕ್ಕೆ ಶುರು ಮಾಡಿ. ಕೈ ಇಟ್ಕೊಂಡು ಮಮ್ಮಮ್ಮ ಅಂತ ಕಿಸ್ ಮಾಡಿಬಿಟ್ಟು I love you, I love you, I love you ಅಂತ ಹೇಳೋಕ್ಕೆ ಶುರು ಮಾಡಿ. ಆವಾಗ ನೋಡಿ ನಿಮ್ಮ ಮೈಂಡ್ ಹೇಗೆ ಚೇಂಜ್ ಆಗುತ್ತೆ ಅಂತ ಹೇಳಿ. ಸೊ ತುಂಬ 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 ಇಂಪಾರ್ಟೆಂಟು. ತುಂಬ ಡ್ರಾಮಾ ಅನ್ಸ್ಬೋದು, ಅಯ್ಯೋ ಇದೇನಪ್ಪ ಈಗೆಲ್ಲ ಮಾಡ್ತಾ ಇದ್ದೀನಿ ನಾನು ಅಂತ ಅನ್ಸ್ಬೋದು. ಏನಾಗಬೇಕಾಗಿದೆ, ಕನ್ನಡಿ ಮುಂದೆ ಇರೋದು ಯಾರು? ನೀವೇ ತಾನೇ. ಸೊ ನಿಮಗೆ ನೀವು I love you ಅಂತ ಹೇಳ್ಕೊಳ್ಳೋದ್ರಲ್ಲಿ ಏನಾಗಿ, ಮನೇಲಿ ಇರೋರಿಗೆಲ್ಲ I love you, I love you, I love you ಅಂತ ಹೇಳ್ತೀರಾ. ಈಗ ನಿಮಗೆ ನೀವು I love you ಹೇಳ್ಕೊಳಕ್ಕೆ ಏನಾದ್ರು ತೊಂದರೆ ಇದೆಯಾ? ಏನೂ ಇಲ್ಲ ಅಲ್ವಾ? ನೈಂಟಿ ಡೇಸ್ ಮಾಡಿ ನೋಡಿ, ಆಮೇಲಿಂದ ನೀವೇ ಹೇಳ್ತೀರಾ, ಅಯ್ಯೋ ಹೌದಲ್ವಾ, ಎಷ್ಟು ಈಸಿ ಇತ್ತು, ಕಷ್ಟ ಆಗ್ತಿತ್ತು ನಂಗೆ ಇದು ಮಾಡೋದು ಅಂತ. ಸೊ ಯಾವಾಗ ನೀವು ಕಾನ್ಫಿಡೆನ್ಸ್ ಶುರುವಾಗುತ್ತೆ, I love you, I love you ಅಂತ ಹೇಳಿ ಕನ್ನಡಿ ಮುಂದೆ ಅಟ್ಲೀಸ್ಟ್ ಒಂದು ನಿಮಿಷ ನಿಂತ್ಕೊಳ್ಳೋಕ್ಕಾಗುತ್ತೆ. ಆವಾಗ ನಿಮ್ಮೊಳಗೆ ಏನು ಚೇಂಜಸ್ ತರಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಹೇಳೋಕ್ಕೆ ಶುರು ಮಾಡಿ. ಇವಾಗ ಕಾನ್ಫಿಡೆನ್ಸ್ ಇಲ್ವಾ ನಿಮಗೆ, I am confident ಅಂತ ಹೇಳೋಕ್ಕೆ ಶುರು ಮಾಡಿ. ಆವಾಗ ನೀವು ಒಂದು ಮೂರ್ನಾಲ್ಕು ಸೆಂಟೆನ್ಸು I love you ಅಂತೆಲ್ಲ ಹೇಳಾದ್ಮೇಲಿಂದ I am confident ಅಂತ ಹೇಳೋಕ್ಕೆ ಶುರು ಮಾಡಿ. ಅಕಸ್ಮಾತ್ ನಿಮ್ಗೆ ಹೆಲ್ದಿ ಬಾಡಿ ಇಲ್ವಾ, I have a healthy and strong body, mind and soul ಅಂತ ಹೇಳೋಕ್ಕೆ ಶುರು ಮಾಡಿ. ಸೊ ನಿಮ್ಮ ಬಾಡಿನಲ್ಲಿ ಏನೇನು ಚೇಂಜಸ್ ತರಬೇಕು ಅಂದ್ಕೊಂಡಿದ್ದೀರಾ ಆ ಲೈನನ್ನು ಆ್ಯಡ್ ಮಾಡೋಕ್ಕೆ ಶುರು ಮಾಡಿ. ಸೊ ಆವಾಗ ಏನಾಗುತ್ತೆ, ನಿಮ್ಮ subconscious mind already tune up ಆಗೋಗ್ಬಿಟ್ಟಿದೆ. ಇವಾಗ ಫಸ್ಟ್ ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನಪ್ಪ ಇದು ಇಷ್ಟೊಂದೆಲ್ಲ ಡ್ರಾಮಾ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಫುಲ್ ಕನ್ಫ್ಯೂಷನ್ ಆಗಿಬಿಡುತ್ತೆ ನಿಮ್ಮ ಮೈಂಡ್ಗೆ, ನಿಮ್ಮ ಬಾಡಿಗೆ, ಆಮೇಲೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ, ಇದೇನೋ ಹೊಸದಾಗ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು. ಆದರೆ ನೀವು ಸಣ್ಣ ಸಣ್ಣ ಶಾರ್ಟ್ಸಲ್ಲಿ ಕೊಡ್ತಾ ಇದ್ದೀರಾ ಅಲ್ವಾ ಡೋಸೇಜ್ಗಳನ್ನ, ಆದ್ದರಿಂದ ತುಂಬ ಎಫೆಕ್ಟ್ ಆಗಲ್ಲ ಜಾಸ್ತಿ. ಆದರೆ ಅದನ್ನು ಮಾಡ್ತಾ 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 ಏನಾಗುತ್ತೆ, ಸಣ್ಣ ಸಣ್ಣದಾಗಿರೋದು ದೊಡ್ಡದಾಗ್ತಾ ಹೋದಾಗ ಏನಾಗುತ್ತೆ, ನಿಮ್ಮ ಬಾಡಿ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ಅಕ್ಸೆಪ್ಟ್ ಮಾಡ್ತಾ ಹೋಗುತ್ತೆ. ಆವಾಗ ಈ ಒಳಗಡೆ ಇರೋವಂಥ ನೆಗೆಟಿವಿಟಿ ಇದೆ ಅಲ್ವಾ, ಅದೆಲ್ಲ ಒಂದೊಂದೇ ಆಚೆ ಬರ್ತಾ ಹೋಗುತ್ತೆ. ಒಂದೊಂದು ದಿನ ಅನ್ಸಕ್ಕೆ ಶುರುವಾಗುತ್ತೆ, ಸೋ ಹೆಲ್ದಿ ಅಂತ ಹೇಳ್ಕೊತಾ ಇದ್ದೀನಲ್ವಾ, ನನ್ನ ಬಾಡಿ ಹೆಲ್ದಿಯಾಗೇ ಇಲ್ವಲ್ಲ ಅಂತ. ಆವಾಗ ಏನು ಮಾಡಿ, ಕ್ಯಾನ್ಸಲ್ ರಿಜೆಕ್ಟ್ ಕ್ಯಾನ್ಸಲ್ ರಿಜೆಕ್ಟ್ ಅಂತ ಹೇಳಿಬಿಟ್ಟು ಮೂರು ಸಲ ಆವಾಗ ಪಾಸಿಟಿವಿಟಿದು ಸ್ವಿಚ್ ಆನ್ ಮಾಡಿಬಿಡಿ. ಮೂರು ಪಾಸಿಟಿವ್ ಥಿಂಗ್ ಏನಿದೆ ಅದನ್ನು ಹೇಳ್ಕೊಂಡ್ಬಿಡಿ. ಏನು ನಿಮ್ಮ ಬಾಡಿನಲ್ಲಿ ಇಷ್ಟ ಇದೆಯೋ ನಿಮಗೆ ಅದನ್ನು ಹೇಳೋಕ್ಕೆ ಶುರು ಮಾಡಿ. ಏನೂ ಇಲ್ಲ ಅಂತಂದರೆ, ಏ ನಾನು ಖುಷಿಯಾಗಿದ್ದೀನಪ್ಪ ಇವತ್ತು, I am so happy, I am so happy, I am so happy ಅಂತ ಹೇಳಿಬಿಟ್ಟು ಮೈಂಡು ಚೇಂಜ್ ಆಗಿಬಿಡುತ್ತೆ ಆವಾಗ. ಸೊ ಇದೆಲ್ಲನೂ ಸಣ್ಣ ಸಣ್ಣ ಟ್ರಿಕ್ಸ್ಗಳು. ಬಟ್ ಸೆಲ್ಫ್ ಲವ್ ತುಂಬ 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 ಇಂಪಾರ್ಟೆಂಟು. ಆವಾಗ Self Healing ಆಗೋಕ್ಕೆ ಶುರುವಾಗುತ್ತೆ. ಸೊ Self Healing ನೀವು ಯಾವಾಗ ಮಾಡ್ಕೊಳ್ತೀರಾ, ಸೆಲ್ಫ್ ಲವ್ ಯಾವಾಗ ಶುರು ಮಾಡ್ತೀರಾ ನೀವು, ಆವಾಗ ಇಡೀ ಜಗತ್ತು ನಿಮ್ಮನ್ನು ನೋಡೋ ರೀತಿ ಚೇಂಜ್ ಆಗಿಬಿಡುತ್ತೆ. ಸೊ ನೀವು ಹೊರಗಡೆ ಏನು ಚೇಂಜಸ್ ತರಬೇಕು ಅಂದ್ಕೊಂಡಿದ್ದೀರಾ, ಯಾವಾಗ ನಿಮ್ಮಲ್ಲಿ ಆ ಚೇಂಜಸ್ ತೊಗೊಂಬರಕ್ಕೆ ಶುರು ಮಾಡ್ತೀರಾ, ಆವಾಗ ನೋಡಿ ಇಡೀ ಜಗತ್ತು ಚೇಂಜ್ ಆಗಿಬಿಟ್ಟಿರುತ್ತೆ. ಯಾಕಂದರೆ ನೀವು ನೋಡೋ ರೀತಿ ಚೇಂಜ್ ಆಗಿಬಿಟ್ಟಿರುತ್ತೆ. ಏನೂ ಚೇಂಜ್ ಆಗಿರಲ್ಲ ಬೇರೆ ಹೊರಗಡೆಯಿಂದ, ಬಟ್ ನಿಮ್ಮನ್ನು ನೀವು ನೋಡೋ ರೀತಿ ಚೇಂಜ್ ಆದಾಗ ನೀವು ಬೇರೆ ಜಗತ್ತಿನಲ್ಲಿ ಇರೋರನ್ನ ನೋಡೋ ರೀತಿನೂ ಚೇಂಜ್ ಆಗಿಬಿಡುತ್ತೆ. ಸೊ ಆದ್ದರಿಂದ ನಿಮ್ಮ ಮನೇಲಿ ಯಾರನ್ನಾರು ಚೇಂಜ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಅವರನ್ನೇನು ಚೇಂಜ್ ಮಾಡೋಕ್ಕೆ ಹೋಗ್ಬಿಡಿ, ಅವ್ರಿಗೆ ಹೇಳೋಕ್ಕೆ ಹೋಗ್ಬಿಡಿ, ನೀನು ಈ ಥರ ಮಾಡಬೇಕಪ್ಪ, ನೀನು ಹಿಂಗಾಗಬೇಕಪ್ಪ, ನೀನು ಮಾಡ್ತಿರೋ ದಾರಿ ಸರಿ ಇಲ್ಲಪ್ಪ, ಏನೂ ಹೇಳೋಕ್ಕೆ ಹೋಗ್ಬಿಡಿ. ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊಳ್ತಾ ಹೋಗಿ, ಆಯಿತಾ? ಆಮೇಲಿಂದ ಹೇಳ್ತಾ ಹೋಗಿ, ನಾನು ಈ ವ್ಯಕ್ತಿನಲ್ಲಿ ಏನು ಒಳ್ಳೆ ಗುಣ ಇದೆ ಅದನ್ನು ನೋಡ್ತೀನಿ. ಮುಚ್ಕೊಂಡು ನೀವು ಆ ವ್ಯಕ್ತಿನ ನಿಮ್ಮ ಮುಂದೆ ಕೂಡಿಸ್ಕೊಳ್ಳಿ, ಆಯಿತಾ? ಇದೆಲ್ಲ ವಿಜುವಲೈಸೇಷನಲ್ಲಿ ಮಾಡ್ತಾ ಇರೋದು, ನಿಜವಾಗ್ಲೂ ಆ ವ್ಯಕ್ತಿನ ಕೂಡಿಸ್ಕೋಬೇಕು ಅಂತಲ್ಲ. ಸೊ ಯಾರಲ್ಲಿ ನೀವು ಏನು ಚೇಂಜಸ್ ತರಬೇಕು ಅಂತ ಅಂದ್ಕೊಂಡಿದ್ದೀರಾ ಅವರನ್ನು ನಿಮ್ಮ ಮನಸ್ಸಿನ ದೃಷ್ಟಿಯಿಂದ ವಿಜುವಲೈಸೇಷನಲ್ಲಿ ನಿಮ್ಮ ಮುಂದೆ ಕುತ್ಕೊಂಡಿದ್ದಾರೆ ಅವರು, ಆಯಿತಾ? ವಿಜುವಲೈಸ್ ಮಾಡುವಾಗ ನೋಡಿ ಅವ್ರು ಯಾವ ಥರ ಬಟ್ಟೆ ಹಾಕ್ಕೊಂಡಿದ್ದಾರೆ, ಅವ್ರು ಯಾವ ಥರ ಕಾಣ್ತಾ ಇದ್ದಾರೆ, ಯಾವ ಥರ ನಿಮ್ಮ ಮುಂದೆ ಕೂತಿದ್ದಾರೆ ಅಂತ. ಸೊ ಅವರಲ್ಲಿರೋ ಕೆಟ್ಟ ಗುಣ ಏನು ನೋಡಬೇಡಿ ಯಾವಾಗ, ಅವರಲ್ಲಿ ನೀವು ಏನು ಚೇಂಜಸ್ ತರಬೇಕು ಅಂತ ಅಂದ್ಕೊಂಡಿದ್ದೀರಾ. ಇವಾಗ ಅವ್ರು ಏನೋ ಒಂದು ಕೆಟ್ಟ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನ್ನೋಣ, ಏನೋ ಡ್ರಿಂಕ್ಸ್ ಮಾಡ್ತಾ ಇದ್ದಾರೆ, ಸ್ಮೋಕ್ ಮಾಡ್ತಾ ಇದ್ದಾರೆ ಅಂತ. ಸೊ ಅವರಲ್ಲಿ ಆ ಡ್ರಿಂಕ್ಸು ಸ್ಮೋಕು ಎಲ್ಲ ಬಿಟ್ಟು ಅವರು ಹೆಲ್ದಿಯಾಗಿ ಕುತ್ಕೊಂಡಿದ್ದಾರೆ, ನಿಮ್ಮ ಮುಂದೆ ಸಂತೋಷವಾಗಿ ಕುತ್ಕೊಂಡಿದ್ದಾರೆ, ಆ ಥರದ್ದನ್ನು ವಿಜುವಲೈಸ್ ಮಾಡ್ಕೊಳ್ಳೋಕೆ ಶುರು ಮಾಡಿ. ಏ ಏನಪ್ಪ ನೀನು ಎಷ್ಟು ಹೆಲ್ದಿ ಆಗಿಬಿಟ್ಟಿದ್ಯಾ ಇವಾಗ, ಏನಪ್ಪ ನೀನು ಎಲ್ಲ ಗುಡ್ ಹ್ಯಾಬಿಟ್ಸೇ ಇದೆ ನಿನ್ನಲ್ಲಿ, ಎಷ್ಟು ಪಾಸಿಟಿವ್ ಆಗಿದೆಯಾ ನೀನು, ಎಷ್ಟು ಸಂತೋಷವಾಗಿದೆಯಾ ನೀನು, ಆ ಥರ ನೀವು ಮಾತಾಡೋಕ್ಕೆ ಶುರು ಮಾಡಿ ಅವ್ರ ಹತ್ರ. ಮಾತಾಡೋದು ಅಂದರೆ ಲಿಟ್ರಲಿ ಅಲ್ಲ, ಮನಸ್ಸಿಂದ ಮಾತಾಡಿ ನೀವು. ಮನಸ್ಸಿಂದ, ನಿಮ್ಮ ಮನಸ್ಸಿಂದ ಅವರ ಮನಸ್ಸಿಗೆ, ನಿಮ್ಮ ಆತ್ಮದಿಂದ ಅವರ ಆತ್ಮಕ್ಕೆ ನೀವು ಈ ಎನರ್ಜಿನ ಪಾಸ್ ಮಾಡ್ತಾ ಇದ್ದೀರಾ. ಟೆಲಿಪತಿ ಅಂತ ಹೇಳ್ತೀವಲ್ಲ ನಾವು, ಸೊ ಅದನ್ನು ನೀವು ಮಾಡ್ತಾ ಇದ್ದೀರಾ. ಸೊ ಇದಕ್ಕೆಲ್ಲ ತುಂಬ ಟ್ರೈನಿಂಗ್ ಬೇಕಾಗುತ್ತೆ, ಬಟ್ ಇದು ಸಿಂಪಲ್ ಆಗಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಇದು ನೀವು ಸೆಲ್ಫ್ ಲವ್ ಮಾಡ್ಕೊಳ್ಳುವಾಗ ಇದನ್ನು ಕೂಡ ನೀವು ಟ್ರೈ ಮಾಡಿ. ಸೊ ನಿಮ್ಮ ಹೈಯರ್ ಎನರ್ಜಿನ ಅವರಿಗೆ ನೀವು ಯಾವಾಗ ಹೈಯರ್ ಎನರ್ಜಿ ಪಾಸ್ ಮಾಡ್ತೀರಾ ಆವಾಗ ಅವರಲ್ಲಿ ಚೇಂಜಸ್ ಆಗಕ್ಕೆ ಶುರುವಾಗುತ್ತೆ. ಆಮೇಲೆ ನೀವು ಅವರನ್ನು ನೋಡೋ ರೀತಿ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ನೀವು ಯಾವಾಗ ಅವರನ್ನು ನೋಡೋ ರೀತಿ ಚೇಂಜ್ ಆಗುತ್ತೆ ಆವಾಗ ಮನೆಯಲ್ಲಿರೋ ವಾತಾವರಣ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಆ ವಾತಾವರಣ ಯಾವಾಗ ಚೇಂಜ್ ಆಗ್ತಾ ಹೋಗುತ್ತೆ ಆವಾಗ ಅವರಲ್ಲಿ ಬದಲಾವಣೆ ಆಗಕ್ಕೆ ಶುರುವಾಗ್ಬಿಡುತ್ತೆ. ನೀವೇನೂ ಮಾಡಬೇಕಾಗಿಲ್ಲ, ನೀವೇನೂ ಹೇಳಬೇಕಾಗಿಲ್ಲ, ಬೈಬೇಕಾಗಿಲ್ಲ. ನಿಮ್ಮ ಮಕ್ಳಿಗೂ ಬೇಕಂದರೆ ಇದನ್ನು ಮಾಡಿ ನೋಡಿ ಎಷ್ಟು ಎಫೆಕ್ಟಿವ್ ಆಗಿ ಚೇಂಜ್ ಆಗುತ್ತೆ ಅಂತ. ಎಲ್ಲ ನಮ್ಮ ಮನಸ್ಸಿಂದ, ನಮ್ಮ ವಿಜುವಲೈಸೇಷನಿಂದ. ಯಾವಾಗ ನಮ್ಮ ಫ್ರೀಕ್ವೆನ್ಸಿನ ನಾವು ಹೈಯಾಗಿ ಇಟ್ಕೊಳ್ತೀವಿ, ಅವರ ಫ್ರೀಕ್ವೆನ್ಸಿ ಯಾವಾಗ ಲೋ ಆಗಿರುತ್ತೆ ಅದಕ್ಕೆ ನಾವು ಬ್ಲೆಸ್ ಮಾಡ್ತಾ ಹೋಗ್ತೀವಿ.
ನಮ್ಮ ಹೈಯರ್ ಫ್ರೀಕ್ವೆನ್ಸಿಯಿಂದ ಅವರನ್ನು ನಾವು ಯಾವಾಗ ಪ್ರೀತಿಯಿಂದ ನೋಡೋಕ್ಕೆ ಶುರು ಮಾಡ್ತೀವಿ, ಅವರಲ್ಲಿರೋ ಪಾಸಿಟಿವಿಟಿ ಯಾವಾಗ ನೋಡೋಕ್ಕೆ ಶುರು ಮಾಡ್ತೀವಿ, ಆವಾಗ ಆ ಫ್ರೀಕ್ವೆನ್ಸಿನ ಹೈ ಮಾಡ್ತಾ ಹೋಗ್ತೀವಿ ಅವ್ರದ್ದು ಕೂಡ. ಹಾಗೆ ನಮ್ಮ ಫ್ರೀಕ್ವೆನ್ಸಿ ಹೇಗೂ ಹೈ ಆಗ್ತಾ ಹೋಗುತ್ತೆ ಇನ್ನೂ, ಬಟ್ ಅವ್ರ ಫ್ರೀಕ್ವೆನ್ಸಿ ಲೋ ಅಲ್ಲಿರೋದು ಹೈ ಆಗ್ತಾ ಹೋಗುತ್ತೆ. ಇದು ಮಾಡೋದು ತುಂಬ ಕಷ್ಟದ ಕೆಲಸ. ಯಾಕಂದರೆ ನಮಗೆ ಇನ್ನೊಬ್ಬರಲ್ಲಿ ಯಾವಾಗಲೂ ಕೋಪ ಇರುತ್ತೆ, ಯಾವಾಗಲೂ ಬೇಜಾರಿರುತ್ತೆ, ಇವರಿಂದಾನೇ ಹಾಗಾಯಿತು, ಅವರಿಂದಾನೇ ಹೀಗಾಯಿತು ಅಂತ ಯಾವಾಗಲೂ ಇರುತ್ತೆ. ಸೊ ಅದಕ್ಕೆ ನಮ್ಮಲ್ಲಿ ನಾವು ಫರ್ಗಿವ್ನೆಸ್ಸು ಕೇಳಬೇಕು. ಸೊ ಇದಕ್ಕೆ ಹೋ ಓಪನೋಪನೋ ಪ್ರೇಯರು ಮಾಡಬೇಕು. ಎವ್ರಿ ನೈಟು ಹನ್ನೊಂದು ಸಲ ಹೋ ಓಪನೋಪನೋ ಪ್ರೇಯರ್ ಮಾಡಿ. I am sorry, please forgive me, I love you, thank you, ಅಷ್ಟೇ, ನಾಲ್ಕೇ ಸೆಂಟೆನ್ಸ್ ಇರೋದು. ಅದನ್ನು ಹೇಳ್ತಾ ಹೋಗಿ ಹನ್ನೊಂದು ಸಲ ಮಿನಿಮಮ್ ಹೇಳಲೇಬೇಕು. ಮ್ಯಾಕ್ಸಿಮಮ್ ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ಮಾಡಿ. ಸೊ ಈ self love, self healing ಜೊತೆಗೆ ಈ ವಿಜುವಲೈಸೇಷನ್ನು ಮಾಡಿದಾಗ, ಈ ಹೋಪನೋಪನೋ ಪ್ರೇಯರ್ ಹೇಳಿದಾಗ ನಮ್ಮಲ್ಲಿ ನಾವು ತುಂಬ ಚೇಂಜಸ್ ತರಕ್ಕೆ ಶುರುವಾಗುತ್ತೆ. ಸೊ ಅದು ಯಾವಾಗ ಆಯಿತೋ ಆವಾಗ ನಿಮ್ಮ ಫ್ರೀಕ್ವೆನ್ಸಿ ಇಲ್ಲಿದ್ದರೂ ಕೂಡ ನೆಗೆಟಿವಿಟಿ, ಕೋಪ, ಗಿಲ್ಟಿ, ಜೆಲಸಿ ಏನಿದ್ರೂ ಒಂದೊಂದಾಗಿ ಕಮ್ಮಿಯಾಗಿ ಮೇಲೆ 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 ಹೋಗ್ತಾ ಇರ್ತೀರ. ಸೊ ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗ್ತಾ ಇದ್ದ ಹಾಗೇನೆ ಈ ಥರ ಜನಗಳಿರ್ತಾರಲ್ವ, ಈ ನೆಗೆಟಿವ್ ಮಾತಾಡೋ ಅಂಥ ಜನ, ಈ ಅಸೂಯೆ ಪಡೋ ಅಂಥ ಜನ, ಅಂಥದ್ದೆಲ್ಲ ಅಂಥ ಅಂಥ ಜನಗಳೆಲ್ಲ ಹೋಗ್ಬಿಡ್ತಾರೆ. ನಿಮ್ಮ ಜೀವನದಲ್ಲಿ ಇರೋದೇ ಇಲ್ಲ. ಎಲ್ಲರೂ ನಮ್ಮ ಜೀವನಕ್ಕೆ ಬರೋದು ನಮ್ಮಿಂದ ಏನೋ ಒಂದು ಪಾಠ ಕಲಿಯೋಕ್ಕೆ, ಇಲ್ಲ ಅವರಿಂದ ನಾವೇನೋ ಪಾಠ ಕಲಿಯೋದಿರುತ್ತೆ, ಅದಕ್ಕೆ ಬರ್ತಾರೆ. ಯಾವಾಗ ಅವ್ರ ಪಾರ್ಟು ನಮ್ಮ ಜೀವನದಲ್ಲಿ ಮುಗ್ದೋಗುತ್ತೋ, ಏನು ಪಾಠ ಕಲ್ಸಕ್ಕೆ ಬಂದಿದ್ದಾರೆ ಅಥವಾ ನಮ್ಮಿಂದ ಏನು ಪಾಠ ಕಲಿಯಕ್ಕೆ ಬಂದಿದ್ದಾರೆ ಅದು ಮುಗ್ದೋಗುತ್ತೋ, ಅವ್ರು ನಮ್ಮ ಜೀವನದಿಂದ ಹೋಗ್ಬಿಡ್ತಾರೆ. ಸೊ ಅದರಿಂದ ಬೇಜಾರು ಮಾಡ್ಕೊಳ್ಬೇಡಿ. ಇವಾಗ ಎಷ್ಟೋ ಜನ ಫ್ರೆಂಡ್ಸ್ಗಳು, ರಿಲೇಟಿವ್ಸು ಯಾರೂ ಮಾತಾಡಲ್ಲ ನಮ್ಮ ಜೊತೆಗೆ. ಯಾಕೆ ಅಂತಂದರೆ ನಮ್ಮ ಫ್ರೀಕ್ವೆನ್ಸಿ ಹೈಯರ್ ಫ್ರೀಕ್ವೆನ್ಸಿ, ಅವ್ರ ಫ್ರೀಕ್ವೆನ್ಸಿ ಲೋ ಫ್ರೀಕ್ವೆನ್ಸಿಲಿದೆ. ಸೊ ನಮ್ಮ ಹೈ ಫ್ರೀಕ್ವೆನ್ಸಿಗೆ ಅವ್ರು ಬರೋ ತನಕ ಅವ್ರು ನಮ್ಮ ಜೀವನದಲ್ಲಿ ಬರಲ್ಲ. ಸೊ ಬಂದಿದ್ರೂ ಕೂಡ ನಮ್ಮ ಫ್ರೀಕ್ವೆನ್ಸಿ ಹೈ ಆಗ್ತಾ ಇದ್ದಂಗೆ ಆ ಲೋವರ್ ಫ್ರೀಕ್ವೆನ್ಸಿಯಲ್ಲಿರುವಂಥ ಜನಗಳು ಹೊಟ್ಟೋಗ್ತಾರೆ. ಸೊ ಅದಕ್ಕೆ ನೀವು ಸಂತೋಷ ಪಡಬೇಕು, thank you ಹೇಳಬೇಕು ಅವರಿಗೆ. ಸೊ ನೀವು ಬಂದು ನನಗೆ ಈ ಪಾಠ ಹೇಳ್ಕೊಟ್ರಿ, ಇದರಿಂದ ನಾನು ನನ್ನ ಜೀವನದಲ್ಲಿ ಮುಂದುವರಿಯೋದಕ್ಕೆ ನಾನು ಕಲ್ತ್ಕೊಂಡೆ ಅಂತ ಹೇಳಿ. ಏನಾದ್ರು ಬೈದಿದ್ರು ಅಷ್ಟೇ, ನಿಮಗೇನಾದರೂ ನಿಮ್ಮ ತಾಯಿ ಬೈದಿರ್ಬೋದು, ನಿಮ್ಮ ತಂದೆ ಬೈದಿರ್ಬೋದು, ಎಂಥ ಮುಟ್ಟಾಳ ಅಪ್ಪ ನೀನು, ಇದು ಒಂದು ಕೆಲಸ ನಿಂಗೆ ಮಾಡೋಕ್ಕೆ ಬರಲ್ಲ ಅಂತ ಹೇಳಿಬಿಟ್ಟು. ಸೊ ಅದ್ರ ಬೈದ್ಬಿಟ್ರು, ನಮ್ಮಮ್ಮ ಬೈದ್ಬಿಟ್ರು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಕೋಪ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಏನು ಮಾಡಿದೆ ನಾನು, ಯಾತಕ್ಕೋಸ್ಕರ ಇವ್ರು ನನಗೆ ಹೇಳಿದ್ರು, ಎಲ್ಲರೂ ನಿಮಗೆ ಒಳ್ಳೇದಾಗಲಿ ಅಂತ ಹೇಳೋದಲ್ವಾ. ಸೊ ಅದರಿಂದ ಏನು ಪಾಠ ಕಲಿಬೋದು ಅದನ್ನು ಕಲ್ತ್ಕೊಳ್ಳಿ. Thank you, thank you, thank you, ನನಗೆ ಒಳ್ಳೆ ದಾರಿ ತೋರಿಸಿದ್ದಕ್ಕೆ ಅಂತ ಹೇಳಿ ನಿಮ್ಮ ಅಪ್ಪ ಅಮ್ಮನಿಗೆ thank you ಹೇಳಿ, ಆ ಯೂನಿವರ್ಸಿಗೆ thanks ಹೇಳಿ.
ಇದು ಒಂದು ದಾರಿ ಆಗ್ತಾ ಹೋಗುತ್ತೆ. So self love, self healing ಮಾಡ್ಕೊಳ್ಳೋದು ತುಂಬ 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 ಇಂಪಾರ್ಟೆಂಟು. ಯಾವಾಗ ನೀವು ಒಂದು ಹೈಯರ್ ಫ್ರೀಕ್ವೆನ್ಸಿಗೆ ರೀಚ್ ಆಗಬೇಕು ಅಂತ ಇರ್ತೀರಾ, ಯಾವಾಗ ನೀವು ಸ್ಪಿರಿಚುವಲ್ ಜರ್ನಿಗೆ ಹೋಗಬೇಕು ಅಂತ ಇರ್ತೀರಾ, ಅಥವಾ ಯಾವಾಗ ನಿಮ್ಮಲ್ಲಿ ನೀವು ನಾನು ಒಳ್ಳೆ ಮನುಷ್ಯನಾಗ್ತೀನಿ, ಒಳ್ಳೆ ರೀತಿನಲ್ಲಿ ಥಿಂಕ್ ಮಾಡ್ತೀನಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಯಾವಾಗ ಅಂದ್ಕೊಳ್ತೀನಿ, ಅಂಥ ಪರಿಸ್ಥಿತಿಗೆ ನೀವು ಬರಬೇಕು ಅಂತಿದ್ದಾಗ ಸೆಲ್ಫ್ ಲವ್ ತುಂಬ ಇಂಪಾರ್ಟೆಂಟು. ಒಂದು ದಿನಕ್ಕೆ ಒಂದು ಸಲ ಆದ್ರೂ ಕನ್ನಡಿ ಮುಂದೆ ನಿಂತ್ಕೊಂಡು I love you, I love you, I love you ಅಂತ ಹೇಳಿ. ಏನೇ ಹೇಳಿದ್ರು ತ್ರೀ ಟೈಮ್ಸ್ ಹೇಳಬೇಕು. ಯಾಕಂದರೆ ನೀವು ಮನದಟ್ಟು ಮಾಡಬೇಕಲ್ವಾ. ಎಸ್ I love you ಅಂತ ಹೇಳಿಬಿಟ್ಟು I am happy, I am happy, I am happy, I am wealthy, I am wealthy, I am wealthy, I am energetic, I am energetic, I am energetic, I am confident, I am confident, I am confident. So ಹೀಗೆ ಮೂರು ಮೂರು ಸಲ ಹೇಳಿ. ಯಾಕಂದರೆ ತ್ರೀ ಸಿಕ್ಸ್ ನೈನ್ ಅನ್ನೋದಕ್ಕೆ ತುಂಬ ಪವರ್ಫುಲ್ ಆಗಿರೋವಂಥ ನಂಬರ್ ಇದು. ಅದಕ್ಕೆ ಆಗಿರೋವಂಥ ಒಂದು ತುಂಬ ಇಂಪಾರ್ಟೆನ್ಸ್ ಇದೆ ಯಾವಾಗಲೂ ಈ ಮ್ಯಾನಿಫೆಸ್ಟೇಷನಲ್ಲಿ, ಸ್ಪಿರಿಚುವಲ್ ಜರ್ನಿಯಲ್ಲಿರುವಾಗ ತ್ರೀ ಸಿಕ್ಸ್ ನೈನ್ ಅನ್ನೋ ನಂಬರ್ಸಿಗೆ ತುಂಬ ಇಂಪಾರ್ಟೆನ್ಸ್ ಇದೆ. ಅದರದೇ ಆದಂಥ ಒಂದು ಫ್ರೀಕ್ವೆನ್ಸಿ ಇದೆ, ಅದರದೇ ಆದಂಥ ಒಂದು ಎನರ್ಜಿ ಇದೆ. ಸೊ ಆದ್ದರಿಂದ ಮಿನಿಮಮ್ ತ್ರೀ ಟೈಮ್ಸ್ ಯಾವುದನ್ನಾದರೂ ಒಂದು ಹೇಳಿ. ನೀವು ಏನಾದ್ರು ಈ ಟೆಕ್ನಿಕ್ನ ಟ್ರೈ ಮಾಡ್ತಾ ಇದ್ದೀರಾ ಅಂತಂದರೆ ಸೆಲ್ಫ್ ಲವ್ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಈ ವಿಷಯನ ಬೇರೆಯವರಿಗೂ ಶೇರ್ ಮಾಡಿ. ಅವರು ನಿಮ್ಮಿಂದ ಏನೋ ಒಂದು ಇನ್ಫಾರ್ಮೇಷನ್ ಕಲಿತಾರೆ, ಅವರು ಅದನ್ನು ಟ್ರೈ ಮಾಡ್ತಾರೆ, ಅವರಿನ ಹತ್ತು ಜನಕ್ಕೆ ಹೆಲ್ಪ್ ಮಾಡ್ತಾರೆ. ಸೊ ನಮ್ಮಿಂದ ಆಗುವಂಥ ನಮ್ಮ ಕಮ್ಯುನಿಟಿಗೆ ಒಂದು ಸಣ್ಣ ಹೆಲ್ಪು ತಿಳಿಸೋಣ, ಒಳ್ಳೆಯದನ್ನು ಬಯಸೋಣ. ಸೊ ನಮಿಗೂ ಒಳ್ಳೇದು ಕೂಡ ರಿಟರ್ನ್ ಆಗಿ ವಾಪಸ್ ಬರುತ್ತೆ. ಸೊ ಪಾಸಿಟಿವ್ ಥಿಂಕ್ ಮಾಡಿದಾಗ ಪಾಸಿಟಿವ್ ವಾಪಸ್ ಬರುತ್ತೆ. ಬ್ಲೆಸ್ಸಿಂಗ್ಸ್ ನಾವು ಬೇರೆಯವ್ರಿಗೆ ಮಾಡಿದಾಗ ಅವರಿಂದ ನಮಗೆ ಬ್ಲೆಸ್ಸಿಂಗ್ಸ್ ಸಿಕ್ಕತ್ತೆ. ಸೊ ಅದರಿಂದ ನೀವು ಕೂಡ ಸೆಲ್ಫ್ ಲವ್, ಸೆಲ್ಫ್ ಹೀಲಿಂಗ್ನ ಮಾಡಿ ನಿಮ್ಮ ಲೈಫಲ್ಲಿ ತುಂಬ ಪಾಸಿಟಿವಿಟಿ ತೊಗೊಂಡು ಬನ್ನಿ. ಆ ಯೂನಿವರ್ಸು ನಿಮ್ಮೆಲ್ಲರಿಗೂ ಬ್ಲೆಸ್ಸಿಂಗ್ಸ್ ಕಳಿಸ್ಲಿ, ಆ ಡಿವೈನು ನಿಮಗೆ ಗೈಡ್ ಮಾಡಲಿ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.